ನಮಸ್ತೆ ವೀಕ್ಷಕರೇ, welcome back to Engineer's Eye by Suraj Kannada channel. ಇವತ್ತು ಒಂದು ಗೇಟ್ ಕೂಡಿಸೋದ್ರ ಬಗ್ಗೆ ನಾನು ಮಾಹಿತಿ ಕೊಡ್ತೇನೆ. ಆ, ಬನ್ನಿ ವಿಡಿಯೋನ ಶುರು ಮಾಡೋಣ.
ನೀವು ನೋಡ್ತಿರುವಂಥ gate first six feet one side portion ಏನಿದೆ ಸಿಕ್ಸ್ ಫೀಟ್ ವೈಡ್ ಇದೆ ಹಾಗೂ ಸಿಕ್ಸ್ ಫೀಟ್ ಹೈಟ್ ಇದೆ. ಅದೇ ರೀತಿ ಇನ್ನೊಂದು ಪೋರ್ಷನ್ ಕೂಡ six feet wide six feet height ಇದೆ. ಇದು ಆಲ್ಮೋಸ್ಟು ಒಂದೊಂದು one twenty to one fifty K G ಬರುತ್ತೆ. ಆಲ್ ಟುಗೆದರ್ ಒಂದು two fifty to three hundred K G ಆಗುತ್ತೆ ಗೇಟ್ಸ್. ಸಿಂಪಲ್ ಡಿಸೈನು ಎಲಿಗೆಂಟ್ ಕಾಣೋ ಥರ ಇದು ಆಪ್ಟೌಟ್ ಮಾಡಿದ್ದೀವಿ. ಕೆಲವೊಂದು ಕಡೆ ಕಾಲಮ್ನ ಫಸ್ಟ್ ಕ್ಯಾಸ್ಟ್ ಮಾಡಿಕೊಂಡು ಕಾಲಮನ್ನು ಒಡೆದ್ಬಿಟ್ಟು ಅದ್ರ ಒಳಗಡೆ ವೆಲ್ಡಿಂಗ್ ಮಾಡಿನೂ ಕೂಡಿಸ್ತಾರೆ. ಅಥವಾ ಕಾಲಮ್ ಹಾಕೊಳ್ಳೋಕ್ಕೂ ಮುಂಚೆನೇ ಈ ರೀತಿ ನೀವು ಸಪೋರ್ಟ್ಸ್ ಕೊಟ್ಕೊಂಡು ನೀವು ವರ್ಕ್ ಮಾಡಿದ್ದೆ ಆದಲ್ಲಿ ಇನ್ನೂ ಸ್ವಲ್ಪ ಗೇಟಿಗೆ ಸ್ಟ್ರೆಂತ್ ಇರುವಂಥದ್ದು ಕೂಡ ಕರೆಕ್ಟಾಗಿ ಬರುತ್ತೆ. ಇದನ್ನು ತೋರಿಸ್ಕೊಡ್ತೀನಿ ಬನ್ನಿ. ಇಲ್ಲಿ ನಾವು ಗೇಟಿಗೆ ಕಾಲಮ್ ಒಳಗಡೆನೆ, ಇನ್ನು ಕಾಲಮ್ ಕಾಂಕ್ರೀಟಿಂಗ್ ಆಗಿಲ್ಲ, ಅದ್ರ ಒಳಗಡೆನೆ ನಾವು ಹಿಂಜ್ ಸಪೋರ್ಟನ್ನು ಕೊಟ್ಟು ಈಗ ಕಾಂಕ್ರೀಟಿಂಗ್ ಮಾಡ್ತಾ ಇದ್ದೀವಿ. ಸೊ ಇದರಿಂದ ಏನಾಗುತ್ತೆ, ನಿಮಗೆ ಇಂಟರ್ನಲ್ಲಿ ಸ್ಟ್ರೆಂತ್ ಕೂಡ ಚೆನ್ನಾಗಿರುತ್ತೆ ಗೇಟಿಂದು. ಇಲ್ಲ ಅಂತಂದರೆ ಏನಾಗುತ್ತೆ, ಸಪೋಸ್ ಕಾಲಮ್ಸ್ನ ಹಾಕ್ಕೊಂಡ್ಬಿಟ್ಟು ನೆಕ್ಸ್ಟಲ್ಲಿ ನಾವು ಗೇಟ್ ಕೂಡಿಸೋದಾದರೆ ಮತ್ತೆ ಕಾಲಮ್ ಹೊಡಿಬೇಕಾಗುತ್ತೆ ಅಥವಾ ಅದಕ್ಕೆ ಒಳಗಡೆ ರಾಡ್ಸಿಗೆ ವೆಲ್ಡಿಂಗ್ ಮಾಡಬೇಕಾಗುತ್ತೆ. ಕರೆಕ್ಟಾಗಿ ಕ್ಯಾಸ್ಟ್ ಆಗಿರೋ ಕಾಲಮ್ನ ಸುಮ್ಮನೆ ಒಡೆಯೋದ್ರಿಂದ ಮತ್ತೊಂದಷ್ಟು ಅದು ವೀಕ್ ಆಗುವಂಥ ಚಾನ್ಸಸ್ ಇರುತ್ತೆ ಒಂದು ಸ್ವಲ್ಪ. ಅದಕ್ಕೂ ಅದಕ್ಕೋಸ್ಕರ ಅದನ್ನ ಅವಾಯ್ಡ್ ಮಾಡಲಿಕ್ಕೆ ಇಲ್ಲಿ ಕೊಟ್ಟಿದ್ದೀವಿ. ಬನ್ನಿ ತೋರಿಸ್ತೀನಿ ನಿಮಗೆ ಯಾವ ರೀತಿ Support ಕೊಟ್ಟಿದ್ದೀನಿ ಅಂತ. ಇಲ್ಲಿ ನೋಡ್ತಿರ್ಬೋದು, ಇದಕ್ಕೆ ಮೂರು ರೀತಿಯಾದಂಥ ಹಿಂಜ್ Support ಇರುವಂಥದ್ದು. ಹಿಂಜ್ ಸಪೋರ್ಟನ್ನು ನಾವು ಕಾಲಮ್ ಒಳಗಡೆ ಹಾಕಿದ್ದೀವಿ. ಈ ಕಾಲಮ್ದು ಕವರಿಂಗ್ ಎಲ್ಲ ಸೇರಿ ಇಲ್ಲಿವರೆಗೂ ಅಂದಾಜು ಇಲ್ಲಿವರೆಗೂ ಕಾಂಕ್ರೀಟಿಂಗ್ ಆಗುತ್ತೆ ಇದು ಕಾಲಮ್ಗೆ. ಈಗ ಇದಕ್ಕೆ ಪ್ಯಾಕಿಂಗ್ ಮಾಡ್ಕೊಂಡು ಕಾಲಮ್ ಹಾಕ್ತಾರೆ. ಇಲ್ಲಿ ನೋಡ್ಬೋದು ತ್ರೀ ಹಿಂಜ್ Support ಇದೆ, ಒನ್ ಟೂ ತ್ರೀ. ಈ ಮೂರು ಹಿಂಜ್ ಸಪೋರ್ಟಿಗೆ ಕೂಡ ಇದ್ರದ್ದು ನಾನು ವಿಡಿಯೋ ಕೂಡ ನಿಮಗೆ ಹಾಕ್ತೀನಿ ಯಾವ ರೀತಿ ವೆಲ್ಡಿಂಗ್ ಎಲ್ಲ Support ತೊಗೊಂಡ್ವಿ ಅಂತಂತು. ಇಲ್ಲಿ ನೋಡಿ, ಇದು ಒಂದು ಹಿಂಜ್ ಸಪೋರ್ಟು. ಇದಕ್ಕೆ ಮತ್ತೆ ಮೇಲ್ಗಡೆ ಎರಡು ನಾವು ಬಾರ್ನ ವೆಲ್ಡ್ ಮಾಡಿ ಅದಕ್ಕೆ ಕನೆಕ್ಟ್ ಮಾಡಿದ್ದೀವಿ. ಅಂದರೆ ಯಾವತ್ತೇ ಆಗಲಿ ಗೇಟ್ ವೆಯ್ಟ್ ಆ ಕಡೆ ಒನ್ ಎಂಡು ಫ್ರೀ ಎಂಡ್ ಇರುತ್ತೆ, ಗೇಟಿಂದು ಒನ್ ಎಂಡು ಫ್ರೀ ಎಂಡ್ ಇರುತ್ತೆ. ಎಲ್ಲಿ ಮೂವ್ಮೆಂಟ್ ಆಗುತ್ತಲ್ಲ ಅಲ್ಲಿ ಫ್ರೀ ಎಂಡ್ ಇರುತ್ತೆ. ಈ ಭಾಗದಲ್ಲಿ ಮಾತ್ರ Support ಇರುವಂಥದ್ದು. ಆ ಕಡೆ ಎಂಡ್ ಫ್ರೀ ಎಂಡ್ ಇರೋದ್ರಿಂದ ಇದ್ರದ್ದು ವೆಯ್ಟ್ ಎಲ್ಲ ಇದ್ರ ಮೇಲ್ಗಡೆ ಬರುತ್ತೆ. ವೆಯ್ಟ್ ಇದೆಲ್ಲ ಬಂದಾಗ ಹಿಂಜು ಮೇಲೆ ಎಳೆಯುವಂಥ ವೆಯ್ಟ್ ಬಿದ್ದಾಗ ಇಲ್ಲಿ ತೋರಿಸಿ, ಇದು ವೆಯ್ಟ್ ಬಿದ್ದಾಗ ಇದು ಮೇಲೆ ಎದ್ದೇಳುವಂಥ ಚಾನ್ಸಸ್ ಇರುತ್ತೆ. ಕಾಂಕ್ರೀಟ್ ಇರುತ್ತೆ ಅದನ್ನ ಒಳಗಡೆ ಬೈಂಡ್ ಮಾಡಲಿಕ್ಕೆ, ಬಟ್ ಸ್ಟಿಲ್ ನಾವು ಇದು ವೆಲ್ಡ್ ಮಾಡಿಸಿ ಎಕ್ಸ್ಟ್ರಾ ಸಪೋರ್ಟಾಗಿ ಈ ರಾಡನ್ನು ಯೂಸ್ ಮಾಡಿರುವಂಥದ್ದು. ಸಪೋಸ್ ಇಲ್ಲಿ ಕಾಂಕ್ರೀಟಿಂಗ್ ಆಗಿ ಸೆಟ್ ಆದಮೇಲೆ ಕೂಡ ಇಲ್ಲಿ ವೆಯ್ಟ್ ಕಂಪ್ಲೀಟ್ ರಿಲೀಸ್ ಆದಮೇಲೆ ಇಲ್ಲಿ ಇನ್ನೂ ಹೆಚ್ಚು ಸ್ಟ್ರೆಂತ್ ಸಿಗ್ತಾ ಹೋಗುತ್ತೆ ಗೇಟಿಗೆ. ಅದಕ್ಕೋಸ್ಕರ ಇದನ್ನು ಮಾಡಿದ್ದೀವಿ. ಇನ್ನು ಇದು ಗೇಟಿಂದು ರೇಟಿನ ವಿಷಯಕ್ಕೆ ಬಂದರೆ ಇದು ನಿಮಗೆ ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ಮಾಡಿಕೊಡ್ತಾರೆ.
ಕೆ ಜಿ ಲೆಕ್ಕದಲ್ಲಿ ಫ್ಯಾಬ್ರಿಕೇಷನ್ ವರ್ಕ್ಸ್ ಎಲ್ಲನೂ ಆಗುತ್ತೆ. ಇದು ಗೇಟಿಂದು ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ಆಗುತ್ತೆ. ನಿಮ್ಗೆ around three fifty to three eighty rupees per square ಫೀಟಲ್ಲಿ ಮಾಡಿಕೊಡ್ತಾರೆ, ಡಿಪೆಂಡಿಂಗ್ ಅಪಾನ್ the material. ಅದರಲ್ಲಿ ಕೂಡ ಒಳ್ಳೆಯ ಕ್ವಾಲಿಟಿ ಮೆಟೀರಿಯಲ್ ಇದ್ದರೆ ಸ್ವಲ್ಪ ರೇಟ್ ಜಾಸ್ತಿ ಇರುತ್ತೆ, ಕಡಿಮೆನೂ ಮಾಡಿಕೊಡ್ತಾರೆ. ಅದನ್ನು ನೀವು ನೋಡಿ ನಿಮ್ಮ ಲೋಕಲ್ ಫ್ಯಾಬ್ರಿಕೇಟರ್ ಲೋಕಲ್ ಫ್ಯಾಬ್ರಿಕೇಟರ್ ಹತ್ರ ಮಾತಾಡಿಕೊಂಡು ಫೈನಲ್ ಮಾಡ್ಕೋಬೇಕು. ನೋಡಿ ವೀಕ್ಷಕರ, Support ಬಗ್ಗೆ ಹೇಳಿದ್ನಲ್ಲ, ಸಪೋರ್ಟ್ಸ್ ಎಲ್ಲ ಕೊಟ್ಟಿದ್ದಾದಮೇಲೆ ಈ ರೀತಿಯಾಗಿ ಪ್ಲೈವುಡ್ ಶಟರಿಂಗ್ಸ್ ಎಲ್ಲೆಲ್ಲಿ ಇದು ಬರುತ್ತೋ ನಮ್ಮದು ಸಪೋರ್ಟ್ಸು ಅಲ್ಲಿ ಬಿಟ್ಟು ಪ್ಲೈವುಡ್ ಶಟರಿಂಗ್ಸ್ ಮಾಡಿ ಇದನ್ನು ಪ್ಯಾಕ್ ಮಾಡ್ತಾರೆ. ತದನಂತರದಲ್ಲಿ ಇದರಲ್ಲಿ ಕಾಂಕ್ರೀಟ್ ಹಾಕುವಂಥದ್ದು. ಈ ರೀತಿ ಎಲ್ಲ ಹಾಕಿ ಕಾಂಕ್ರೀಟ್ ಹಾಕಿ ಒಂದು ಟ್ವೆಂಟಿ ಫೋರ್ ಅವರ್ಸ್ ಆದಮೇಲೆ ಇದು ತೆಗೆದ್ಮೇಲೆ ಕಂಪ್ಲೀಟಾಗಿ ಸೆಟ್ ಆಗಿರುತ್ತೆ. ಕ್ಯೂರಿಂಗ್ ಚೆನ್ನಾಗಿ ಮಾಡಬೇಕು. ಹಾಗೆ ಗೇಟ್ ಕೂಡ ನೀವು ಏನು Support ಕೊಟ್ಟು ನಾವು ನಿಲ್ಲಿಸಿದ್ದೀವಿ, ಇಲ್ಲಿ ನೀವು ನೋಡ್ಬೋದು. ಗೇಟ್ ಯಾವುದೇ ರೀತಿ ಓಪನ್ ಕ್ಲೋಸಿಂಗ್ ಮಾಡಬಾರ್ದು. ಇದನ್ನ ಇದನ್ನು ಒಂದು ಅಟ್ಲೀಸ್ಟ್ ಒಂದು ಮೂರ್ನಾಲ್ಕು ದಿನನಾದರೂ ಹಾಗೆ ಕ್ಲೋಸ್ ಮಾಡಿಟ್ಟು ಕಂಪ್ಲೀಟಾಗಿ ಇಲ್ಲಿ ಇನಿಷಿಯಲ್ ಸೆಟ್ಟಿಂಗ್ ಆಗ್ತಾ ಇರುತ್ತೆ. ಸೊ ಕಂಪ್ಲೀಟ್ ಸೆಟ್ಟಿಂಗ್ ಆದಮೇಲೆ ನೀವು ಗೇಟ್ನ ಯೂಸೇಜ್ಗೆ ಬಳಸುವಂಥದ್ದು. ಈ ಈ ರೀತಿ ಮಾಡಿದ್ದೆ ಅದರಲ್ಲಿ ಸ್ವಲ್ಪ ನಿಮಗೆ ಗೇಟಿಗೆ ತುಂಬ ಚೆನ್ನಾಗಿ Support ಸಿಗುತ್ತೆ. ಸೊ ಇದನ್ನು ಖಾತ್ರಿ ಮಾಡ್ಕೊಳ್ಳಿ. ಈ ರೀತಿ ವರ್ಕ್ಸ್ನ ಹೆವಿ ಗೇಟ್ಸ್ ಇದ್ದಲ್ಲಿ ಈ ರೀತಿಯಾಗಿ ನೀವು ಮಾಡ್ಕೊಳ್ಳಿ. ಈ ಸೈಡ್ ಕಾಲಮ್ಗೆ ಆ ಸೈಡಿಂದ ಏನು ಪ್ಲೈವುಡ್ ಶಟರಿಂಗ್ ಆಗಿತ್ತು, ಆ ಶಟರಿಂಗ್ ಆದಮೇಲೆ ಈ ಕಡೆ ಫ್ರಂಟ್ ಫೇಸಿಂದನೂ ನೀವು ನೋಡ್ಬೋದು, ಎಲ್ಲ ಕಂಪ್ಲೀಟಾಗಿ ಸೀಲ್ ಮಾಡಿದ್ದೀವಿ. ಈಗ ಮುಂದ್ಗಡೆನೂ ಪ್ಯಾಕಿಂಗ್ ಮಾಡ್ಕೊಂಡು ನಾವು ಕಾಂಕ್ರೀಟ್ ಹಾಕುವಂಥದ್ದು. ಇದಾಗಿತ್ತು ಇವತ್ತಿನ ಮಾಹಿತಿ. ಇನ್ನೂ ಇದೇ ರೀತಿ ಹೆಚ್ಚಿನ ಕಂಟೆಂಟ್ಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.